ಕೊಪ್ಪಳದಲ್ಲಿ ನಿನ್ನೆ ಆಯೋಜಿಸಲಾದ ಅಸ್ಮಿತೆ ಲೀಗ್ ಅಥ್ಲೆಟಿಕ್ಸ್ ಕ್ರೀಡಾಕೂಟಕ್ಕೆ ಜಿಲ್ಲಾ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವಿಠ್ಠಲ್ ಜಾವಾಬ್ಗೌಡ ನಿನ್ನೆ ಚಾಲನೆ ನೀಡಿದರು. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸುವಂತಾಗಲು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಖೇಲೋ ಇಂಡಿಯಾ ಯೋಜನೆಯಡಿ ಬಾಲಕಿಯರಿಗೆ ವಿವಿಧ ಕ್ರೀಡೆಗಳಲ್ಲಿ ತರಬೇತಿ ನೀಡಲು ಆಯ್ಕೆ ಪ್ರಕ್ರಿಯೆಯಾಗಿ ಹದಿನಾಲ್ಕು ವರ್ಷ ಮತ್ತು ಹದಿನಾರು ವರ್ಷದೊಳಗಿನ ಎಂಬ ವಿಭಾಗಗಳಲ್ಲಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಬಳಿಕ ದೂರದರ್ಶನದೊಂದಿಗೆ ವಿಠ್ಠಲ್ ಜಾವಾಬ್ಗೌಡ, ಇಂದಿನ ಸ್ಪರ್ಧೆಯಲ್ಲಿ ಆಯ್ಕೆಯಾದ ಹೆಣ್ಣು ಮಕ್ಕಳಿಗೆ ಬೆಂಗಳೂರಿನಲ್ಲಿ ಮುಂದಿನ ತರಬೇತಿ ನೀಡಲಾಗುವುದು. ಈ ಪಂದ್ಯಾವಳಿಗಳಿಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮುಂಬರುವ ದಿನಗಳಲ್ಲಿ ಮಕ್ಕಳ ಪ್ರತಿಭಾ ಪ್ರದರ್ಶನಕ್ಕೆ ಇನ್ನಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಮಕ್ಕಳು ಪ್ರತಿಭೆಗೆ ರೆಡಿ ಇದ್ದಾರೆ, ಅವರಿಗೆ ಅವಕಾಶಗಳ ಕೊರತೆ ಇತ್ತು ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. ಈ ಒಂದು ಈ ತರ ಒಂದು ಕಾ ಆಯ್ಕೆ ಪ್ರಕ್ರಿಯೆ ಮತ್ತೆ ಅಥ್ಲೆಟಿಕ್ಸ್ ಕ್ರೀಡಾಕೂಟಗಳನ್ನ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸಿ ಮಕ್ಕಳು ನಮಗೆ ಇನ್ನೂ ಅವರಿಗೆ ಅವಕಾಶಗಳನ್ನು ಕೊಡಬೇಕಂತ ತೋರಿಸ್ಕೊಟ್ಟಿದ್ದಾರೆ.
ಅಥ್ಲೆಟಿಕ್ಸ್ ತರಬೇತುದಾರ ಸುಹಾಸ್, ಮುಂಬರುವ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಭಾರತದ ಹೆಣ್ಣು ಮಕ್ಕಳು ಉತ್ತಮ ಪ್ರದರ್ಶನ ನೀಡಲು ಅವರನ್ನು ಸಜ್ಜುಗೊಳಿಸಲು ತರಬೇತಿ ನೀಡುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ಆಟಿಟ್ಯೂಡ್ ಇದನ್ನೆಲ್ಲ ಅಸೆಸ್ ಮಾಡಿ ಒಂದು ಟ್ಯಾಲೆಂಟ್ ಐಡೆಂಟಿಫಿಕೇಶನ್ ಒಂದು ರಿಪೋರ್ಟ್ ರಿಪೋರ್ಟ್ ಅನ್ನ ಮಾಡಿ ನಾವು ಇದನ್ನ ಎ ಎಫ್ ಐ ಅವ್ರಿಗೆ ಕಳ್ಸ್ಕೊಡ್ತೀವಿ. ಸೊ ಅವರು ಅಲ್ಲಿಂದ ಆ, ಈ ಮಕ್ಕಳನ್ನ ನಾವು ಸೆಲೆಕ್ಟ್ ಮಾಡಿರುವಂತ ಮಕ್ಕಳನ್ನ ಅಬ್ಸರ್ವ್ ಮಾಡಿ ಅವ್ರ ರಿಪೋರ್ಟ್ ಅನ್ನು ನೋಡಿ ಅವ್ರು ಕರ್ಸ್ಕೊಂಡು ಮುನ್ ಮುಂದೆ ಆ, ಇನ್ನೂ ಉನ್ನತವಾದ ಆ, ತರಬೇತಿಗಾಗಿ ಅವ್ರನ್ನ ಕರ್ಸ್ಕೊಂತಾರೆ.
ದೈಹಿಕ ಶಿಕ್ಷಣದ ಶಿಕ್ಷಕ ಮಾರುತಿ ಭಜಂತ್ರಿ, ಗ್ರಾಮೀಣ ಬಾಲಕಿಯರ ಉತ್ತಮ ಕ್ರೀಡಾ ಭವಿಷ್ಯಕ್ಕಾಗಿ ಇಂತಹ ಪಂದ್ಯಾವಳಿಗಳು ಸೂಕ್ತ, ಕ್ರೀಡಾ ತರಬೇತಿ ಆಯ್ಕೆಗೆ ಇದು ಉತ್ತಮ ವೇದಿಕೆ ಎಂದು ಅಭಿಪ್ರಾಯಪಟ್ಟರು.
ಓಟದಲ್ಲಿ ಆ ಅಭೂತಪೂರ್ವವಾದಂತಹ ಒಂದು ಪ್ರದರ್ಶನವನ್ನ ತೋರಿ ಪ್ರ ಪ್ರಥಮ ಸ್ಥಾನದೊಂದಿಗೆ ಆ ಅಮ್ಮ ಆಯ್ಕೆಯಾಗಿದ್ದಾಳೆ. ಭವಿಷ್ಯತ್ತಿನಲ್ಲಿ ನಮ್ಮ ಬಡ ವಿದ್ಯಾರ್ಥಿನಿಯಾದ ಇನಾ ಕೌಸರಳಿಗೆ ತುಂಬಾ ವಿಶೇಷವಾದಂತಹ ಮತ್ತು ಸ್ಮರಣೀಯವಾದಂತಹ ಒಂದು ಆಯ್ಕೆ ಪ್ರಕ್ರಿಯೆ ಈ ಕೊಪ್ಪಳ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದಿರುತ್ತದೆ ಅನ್ನೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
ವಿದ್ಯಾರ್ಥಿನಿ ಹೀನಾ ಕೌಸರ್, ಗ್ರಾಮೀಣ ಪ್ರತಿಭೆಯನ್ನು ಹೊರತರಲು ಈ ಲೀಗ್ ಪೂರಕವಾಗಿದೆ ಎಂದು ಹೇಳಿದರು.
ಬಹಳ ಹೆಲ್ಪ್ ಇದೆ. ಇದರಿಂದ ನಾನು ಮುಂದಕ್ಕೆ ಹೋಗ್ಬೋದು ಅನ್ಸುತ್ತೆ ನನಗೆ, ಅದಕ್ಕಾಗಿ ಇದೆಲ್ಲ. ಅದೇ ಕೊಪ್ಪಳಕ್ಕೆ ಬಂದಿದ್ದೀನಿ ಇವತ್ತು. ಸ್ಮಿತಾ ಅಂತ ಇದೆ ಇದೆ ಖೇಲೋ ಇಂಡಿಯಾ ಅಂತ, ಅಲ್ಲಿ ಅದು ಸ್ಪೋರ್ಟ್ಸ್ ಇತ್ತು ಇವತ್ತು, ಅದಕ್ಕೆ ಬಂದಿದ್ದೆ.
ಎಷ್ಟು ಮೀಟರ್ ಭಾಗವಹಿಸಿದ್ದಿ, ಏನಾಗಿದೆ, ಏನ್ ರಿಸಲ್ಟ್ ಬಂದಿದೆ?
ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ ಓಡಿದ್ದೀನಿ, ಫಸ್ಟ್ ಪ್ರೈಸ್ ಬಂದಿದೆ.
ವಿದ್ಯಾರ್ಥಿನಿ ಗಾಯತ್ರಿ, ಖೇಲೋ ಇಂಡಿಯಾದಂತಹ ಉಪಕ್ರಮಗಳಿಂದ ಕ್ರೀಡೆಗೆ ಉತ್ತೇಜನ ದೊರೆತಿದೆ ಎಂದರು.
ಮಾಡಿದ್ದೀನಿ. ನಾನು ಫಸ್ಟ್ ರ್ಯಾಂಕ್ ಬರ್ಬೇಕಂತ ಹೇಳಿ ಆಸೆ ಪಟ್ಟಿದ್ದೇನೆ. ನಾನು ಹಂಡ್ರೆಡ್ ಮೀಟರ್ ರನ್ನಿಂಗ್ ಓಡಿದ್ದೇನೆ.
ವಿದ್ಯಾರ್ಥಿನಿ ಶೆಹನಾಜ್, ಅಸ್ಮಿತಾ ಲೀಗ್ನಲ್ಲಿ ಆಯ್ಕೆಯಾದವರಿಗೆ ಬೆಂಗಳೂರಿನಲ್ಲಿ ಮುಂದಿನ ತರಬೇತಿ ಸಿಗಲಿದೆ. ಇಂತಹ ಅವಕಾಶದ ಸದುಪಯೋಗ ಪಡೆದುಕೊಳ್ಳುವ ಆಕಾಂಕ್ಷೆ ಇದೆ ಎಂದು ಹೇಳಿದರು.
ಇಂಡಿಯಾ ಒಂದು ಪ್ರೋಗ್ರಾಮ್ ನಡೆದಿತ್ತು. ಅಲ್ಲಿ ಮಹಿಳೆಯರಿಗೆ ಸ್ಪೋರ್ಟ್ಸ್ ವಿಭಾಗ ನಡೆದಿತ್ತು. ಅಲ್ಲಿ ಆಟ ಆಡಿದವರು ಮತ್ತೆ ಫಸ್ಟ್, ಸೆಕೆಂಡ್, ಥರ್ಡ್ ಬಂದವರು ಸೆಲೆಕ್ಷನ್ ಆಗ್ತಾರೆ, ಮತ್ತೆ ಅವ್ರಿಗೆ ಆ, ಉಚಿತ ಕೋಚಿಂಗ್ ಸಿಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾವು M M D R S ತನಕ ಕಾಲಿಂದ ಮೂರ್ ಜನ ಬಂದಿದ್ವಿ ಮೂರ್ ಜನ ಬಂದಿದ್ವಿ. ಈಗ ಆ, ನಾನು ಥರ್ಡ್ ಸೆಲೆಕ್ಷನ್ ಆಗಿದ್ದೀನಿ.